Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ತುಂಬ ರುಚಿಕರವಾದ ಈರುಳ್ಳಿ ಹೂವು, ಈರುಳ್ಳಿ ತಪ್ಪಲು ಅಂತಾರೆ, ನಾವು ಈರುಳ್ಳಿ ಗಣಿ ಅಂತ ಹೇಳ್ತೇವೆ, ಅದನ್ನು ಉಪಯೋಗಿಸಿ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಯಾರು ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾನಿಲ್ಲಿ ಸ್ವಲ್ಪ ಅನ್ನ ತಗೊಂಡು, ನಾನಿಲ್ಲಿ ಸ್ವಲ್ಪ ರೊಟ್ಟಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅನ್ನನ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಅನ್ನ ರುಬ್ಬಾಕಿ ಮಾಡಿದರೆ ನೀವು ಇವತ್ತು ಮಾಡಿದ ರೊಟ್ಟಿ ನಾಳೆವರೆಗೂ ತುಂಬ ಸ್ಮೂತಾಗಿರುತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಂಡಂಥ ನೀರುಳ್ಳಿಯನ್ನು, ನೀರುಳ್ಳಿ ಗಣಿ ಇಲ್ಲ ನೀರುಳ್ಳಿ ತಪ್ಪಲು, ನೀರುಳ್ಳಿ ಸೊಪ್ಪು, ಈ ನೀರುಳ್ಳಿ ಹೂವು ಏನಂತೀರೋ ಅದನ್ನು ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಎಷ್ಟು ಹಾಕ್ಕೊಳ್ತೀರೋ ತುಂಬ ಚೆನ್ನಾಗಿ ಬರುತ್ತೆ, ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಕಟ್ ಮಾಡಿ ಇಟ್ಕೊಂಡಂಥ ನೀರುಳ್ಳಿ, ಆಮೇಲೆ ಹಸಿಮೆಣಸಿಕಾಯಿ ಸಣ್ಣ ಸಣ್ಣದಾಗಿ ಎಲ್ಲವನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನಕಾಯಿ ತುರಿದಿರೋದು ಮತ್ತು ಜೀರಿಗೆ ಹಾಕಿದರೆ ಜಾಸ್ತಿ ಹಾಕಿದಷ್ಟು ರುಚಿಯಾಗುತ್ತೆ. ಅದ್ರ ಮೇಲೆ ಎಷ್ಟು ಬೇಕಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಆಲ್ವೇಸಲ್ಲಿ ತರ್ತಾ ಇರ್ತೀವಿ, ಅದೆಲ್ಲ ಫುಲ್ಲು ಕ್ಲೀನಾಗಿರುತ್ತೆ ಸಾಮಾನೆಲ್ಲ. ಮನೇಲಿ ಕ್ಲೀನ್ ಮಾಡ್ಕೋಬೇಕು ಅಂತ ಏನಿರಲ್ಲ. ನೀರುಳ್ಳಿ ಹೂವನ್ನು ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಹೆಚ್ಕೋಬೋದು. ಅನ್ನ ರುಬ್ಬಾಕೋದ್ರಿಂದ ರೊಟ್ಟಿಗೆ ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಆಮೇಲೆ ಒಣಗೋದಿಲ್ಲ, ಗಟ್ಟಿ ಆಗೋದಿಲ್ಲ, ಏನಿಲ್ಲ. ನೋಡಿ, ನಮಗೆ ಎಷ್ಟು ಅನ್ನಕ್ಕೆ ಹಿಟ್ಟು ಹಿಡಿಸುತ್ತೋ ಅಷ್ಟನ್ನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ, ಆ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಒಂದು ಪೇಪರಿಗೆ ಪ್ಲಾಸ್ಟಿಕ್ ಸೀಟ್ ಆಯಿತು, ಬಾಳೆ ಎಲೆ ಆಯಿತು, ಯಾವುದಾದ್ರೂ ಆಯಿತು, ನಾನು ಇಲ್ಲಿ ಹೋಳಿಗೆ ಸೀಟ್ ತೊಗೊಂಡು ಅದಕ್ಕೆ ಎಣ್ಣೆ ಹಚ್ಕೊಂಡು ರೌಂಡ್ ಶೇಪಿಗೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀರುಳ್ಳಿದು ಮತ್ತು ಹಸಿಮೆಣ್ಸಿಕಾಯಿ ಎಲ್ಲ ಹಾಕಿರೋದ್ರಿಂದ ಸೈಡೆಲ್ಲ ಒಂದು ಚೂರು ಚೂರು ಓಪನ್ ಆಗುತ್ತೆ, ಏನು ತೊಂದರೆ ಆಗಲ್ಲ. ಅದನ್ನು ಸರಿ ಮಾಡ್ಕೊತ ಈ ಥರ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ತಟ್ಕೋಬೇಕು. ಎಷ್ಟು ತೆಳುವಾದರೂ ಮಾಡ್ಕೋಬೋದು. ಪ್ಲಾಸ್ಟಿಕ್ ಸೀಟಲ್ಲಿ ಕೂಡ ತಟ್ಕೋಬೋದು, ಬಾಳೆ ಎಲೆಯಲ್ಲಿ, ಹೋಳಿಗೆ ಸೀಟಲ್ಲಿ, ಯಾವುದ್ರಲ್ಲಾಯಿತು. ನಾನಿಲ್ಲಿ ಎರಡು ಹಂಚಿಟ್ಕೊಂಡಿದ್ದೀನಿ ರೊಟ್ಟಿ ಮಾಡೋದು, ಕಬ್ಬಿಣದ ಹಂಚು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ತೆಳುವು ಮಾಡಿರೋದ್ರಿಂದ ನಾನು ಈ ಥರ ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಆದರೆ ಕೈಯಿಂದನೇ ತೆಗೆದು ಹಾಕೋಬೋದು.
ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಟ್ರೈ ಮಾಡಿ. ಇವಾಗೆಲ್ಲ ಎಲ್ಲ ಕಡೆಯೂ ನೀರುಳ್ಳಿ, ನಾವು ಗಣಿ ಅಂತ ಹೇಳ್ತೇವೆ, ನೀರುಳ್ಳಿ ಗಣಿ ಸಿಗುತ್ತೆ. ಒಂದು ಸೈಡ್ ಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ತಿರುಗಿಸಿ ಚೆನ್ನಾಗಿ ಎರಡು ಸೈಡ್ ಬೇಯಿಸಿದ್ರೆ ಆಯಿತು. ಇದಕ್ಕೆ ನೀವು ಸಬ್ಬಸಿಗೆ ಸೊಪ್ಪು ಮತ್ತು ಕ್ಯಾರೆಟ್ ತುರಿದಿರೋದು, ಸೌತೆಕಾಯಿ ತುರಿದಿರೋದು ಎಲ್ಲ ಹಾಕೋಬೋದು. ನಾನು ಹಾಗೆ ಪ್ಲೈನಾಗಿರಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೀವು ಯಾವ ತರಕಾರಿ ಬೇಕಾದ್ರೂ ಆ ತರಕಾರಿ ಹಾಕ್ಕೊಂಡು ಮಾಡ್ಬೋದು. ಇದು ಬರೇ ನೀರುಳ್ಳಿದು ಹಾಕಿ ಮಾಡ್ತಾಯಿರೋದು ನಾನು. ತೆಂಗಿನಕಾಯಿ ತುರಿ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಈ ಥರ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಏನು ಎಣ್ಣೆ ಹಾಕಿಲ್ಲ ನಾನು, ಸ್ವಲ್ಪ ಎಣ್ಣೆಯಲ್ಲೇ ಈ ಥರ ಬೇಯಿಸ್ಕೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ಒಂದು ತಟ್ಟೆ ಇಟ್ಕೊಂಡು ಇದನ್ನು ಹಾಗೆ ಕಾಫಿ, ನಾನು ಸಂಜೆ ಟೀ ಜೊತೆ ಮಾಡಿರೋದು, ಕಾಫಿ ಜೊತೆಗೆ ಹಾಗೇನಾದರೂ ತಿನ್ಕೊಂತ ಮಾಡ್ಬೋದು. ಯಾಕೆಂದರೆ ಇದರಲ್ಲಿ ನೀರುಳ್ಳಿ ಹಸಿಮೆಣ್ಸಿಕಾಯಿ ಎಲ್ಲ ಇರೋದ್ರಿಂದ ನಾನಿಲ್ಲಿ ಕರಿಂಡಿ ಮತ್ತು ತುಪ್ಪ ಜೊತೆಗಂತೂ ಇನ್ನೂ ಚೆನ್ನಾಗುತ್ತೆ ತುಪ್ಪ ಹಾಕ್ಕೊಂಡು ತಿಂದರೆ. ಉಪ್ಪಿನಕಾಯಿ ರಸ, ತುಪ್ಪ, ಮೊಸರು ಯಾವುದ್ರಲ್ಲಾದರೂ ತಿನ್ಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.